ನೋಡಿ, ಮಾಡೋ ಕೆಲಸಕ್ಕೆ ಸಂಬಳ ದುಡ್ಡಿನ ರೂಪದಲ್ಲಿ ನೋಡಿದ್ರೆ ಲಕ್ಷಾಂತರ ರೂಪಾಯಿ. ನನ್ನ ಒಳಗಿನ ಶ್ರೀಮಂತಿಕೆ ಬೆಳೆಸೋದು ನನಗೆ ಅದಕ್ಕಿಂತ ಇಂಪಾರ್ಟೆಂಟ್ ಆದರೆ ನಾನು ಸಂಬಳ ತೊಗೊಂಡೇ ಮಾಡ್ತಿರೋದು. ಅರ್ಥವಾಗ್ತಿದೆಯಾ ನಿನಗೆ? Some are tangible, some are not tangible ಅಷ್ಟೇ, ದೊಡ್ಡದೇನಲ್ಲ. ಅದರ ವ್ಯಾಲ್ಯೂ ನನಗೆ ಗೊತ್ತಾಗ್ತಿದೆ. ದುಡ್ಡು ಗೌಣ ನನಗೆ. ಹೊರಗಡೆಯಿಂದ ಯಾರು ಕೇಳ್ತಾರೆ, ಸರ್ ನೀವು ಸಿನಿಮಾನಲ್ಲಿ ಫ್ರೀ ಆಗಿದ್ದೀರಾ ಸರ್ ಅಂತ. ಯಾರು ಹೇಳಿದ್ರು ನಿಮಗೆ? ಸಿನಿಮಾ ಮಾಡಿದ್ರೇ ಬ್ಯುಸಿನಾ? ರಂಗಭೂಮಿ ಮಾಡಿದ್ರೂ ಬ್ಯುಸಿ, ವ್ಯವಸಾಯ ಮಾಡಿದ್ರೂ ಬ್ಯುಸಿ, ಆತ್ಮೀಯರ ಜೊತೆ ಮಾತಾಡಿದ್ರು ಸಂವಾದಗಳು, ಇಲ್ಲಿ ನಡೆಯುವ ಕಾನ್ವರ್ಸೇಷನ್ಗಳು ನೋಡಬೇಕು. ಕೃಷ್ಣಮೂರ್ತಿ ಅನ್ನೋರು ಬರ್ತಾರೆ, ವಿಜಯಮ್ಮ ಬರ್ತಾರೆ, ಕಿಶೋರ್ ಬರ್ತಾನೆ, ಅಚ್ಯುತ ಬರ್ತಾನೆ, ಕೃಪಾಕರ್ ಸೇನಾನಿ ಬರ್ತಾರೆ, ಸೈನ್ಸ್ ಬಗ್ಗೆ ಮಾತು ನಡೆಯುತ್ತೆ, ಇನ್ನೇನೋ ನಡೆಯುತ್ತೆ. Such an enriching thing. ಅದು ನನ್ನ ಸಂಬಳ ಏನು ಅಂತ ನಾನು ನಿರ್ಧಾರ ಮಾಡಬೇಕು. ನನಗಿದು ಸಂಬಳ. ಸ್ಫೂರ್ತಿ ಇಲ್ಲ, ಒಂದು ಸಮಸ್ಯೆಗೆ ಪರಿಹಾರ ಏನು ಅಂದ್ಕೊಂಡೆ, ಇದು ಕಾಣಿಸ್ತು. ಬ್ಲೈಂಡ್ ಮ್ಯಾಚ್ ವಾಚ್ ಥರ ಶುರು ಮಾಡಿದೆ, ನಂಬದೆ, ಕರೆಕ್ಟಾಗೇ ಹೋಗ್ತಾ ಇದ್ದೀನಿ ಅನ್ನಿಸ್ತಾ ಇದೆ ಅಷ್ಟೆ. ಅಂದರೆ ಎಲ್ಲ ಟೈಮ್ನಲ್ಲೂ ಸ್ಫೂರ್ತಿ ಬೇಕಾಗಿಲ್ವಲ್ಲ, sometimes you will have to. ಇವಾಗ ನಾವು ಸುಮ್ಮನೆ ತೇಜಸ್ವಿ ಅಂತೀವಿ, ಲಂಕೇಶ್ ಮೇಷ್ಟ್ರು ಅಂತೀವಿ, ನಮ್ಮ ಗುರುಗಳು ಅಂತೀವಿ, ಅವ್ರ ವಯಸ್ಸು ನಮ್ಗಾಯ್ತಲ್ಲ. We have to behave ourselves ನಾವು. ಸೊ ಇದೊಂದು ವಿಶಿಷ್ಟವಾದ ಒಂದು ಪ್ರಯೋಗ ಮಾಡಬೇಕು. ಅವ್ರು ಕೇಳಿದ್ರ ಪ್ರಶ್ನೆ ನನಗೆ ಅರ್ಥ ಆಗ್ತದೆ, ಅದನ್ನು ಕೆಲವು ಹೇಳಿದ್ರೆ ಸ್ವಲ್ಪ ದಾರಿ ತಪ್ಪುತ್ತೆ ಅಂತ ಫುಲ್ ಉತ್ತರ ಕೊಡ್ತಿಲ್ಲ ನಾನು ಅಷ್ಟೇ. ಏನು ಮಿಸ್ ಆಗ್ತಿದೆ ರಂಗಭೂಮಿಯಲ್ಲಿ, ಯಾವ ಪ್ರಕ್ರಿಯೆ ಮಿಸ್ ಆಗ್ತಿದೆ ಟು ಎನ್ರಿಚ್ ಮಾಡೋದಕ್ಕೆ, ಆ ಒಂದು ಬಡತನದಿಂದ, ಅದು ಒಳಗಿನ ಬಡತನ ಹೊರಗಿನ ಬಡತನದಿಂದ ತೆಗೆಯೋದಕ್ಕೆ ಏನು ಮಾಡಬೇಕಾಗತ್ತೆ ಅಂತ ಯೋಚನೆ ಮಾಡಿದಾಗ ಇದೊಂದು ಸೊಲ್ಯೂಷನಾಗಿ ಕಾಣಿಸ್ತು. ಅದನ್ನು ಪ್ರಯತ್ನ ಮಾಡ್ತಾ ಮಾಡ್ತಾ ಅದು ಸರಿಯಾದ ದಾರಿಗೆ ಹೋಗ್ತಾ ಇದೆ. ಅಷ್ಟು ದೊಡ್ಡ ದೊಡ್ಡ ಮಾತು ಯಾಕೆ? ಯಾರು ಯಾರನ್ನು ಮುಂದಕ್ಕೆ ತರೋದು? ರೆಕ್ಕೆಗಳಿಗೆ ಶಕ್ತಿಯನ್ನು ಕೊಡೋದಷ್ಟೇ, ಹಾರೋದಿಗಂತ ಅವ್ರದ್ದು. Let them fly.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.